ಇವತ್ತು ನೀರನ್ನ ಬಿಡೋದ್ರ ಮುಖೇನ ಮರಣ ಶಾಸನ ಬರೀತಾ ಇದ್ದಾರೆ. ನಮ್ಮ ಜನಗಳಿಗೆ ಕುಡಿಲಿಕ್ಕೆ ಕೇವಲ ಫೆಬ್ರವರಿ ಮಾತ್ರ ಸಾಧ್ಯ. ಎಡವಿದ್ದಾವೆ. ಆದ್ರಿಂದ ಇದನ್ನ ನಾವು ಎಚ್ಚರಿಸುವಂತ ಕೆಲಸವನ್ನ ನಾವು ಮೈಸೂರು ಕ್ರಿಯಾ ಸಮಿತಿಯವರು ಹಾಗೂ ಮಂಡ್ಯ kaveri ಕ್ರಿಯಾ ಸಮಿತಿಯವರು ಹಾಗೂ ಚಾಮರಾಜನಗರ kaveri ಕ್ರಿಯಾ ಸಮಿತಿಯವರು ನಿರಂತರವಾಗಿ ಪ್ರತಿದಿನ ಪ್ರತಿಭಟನಾ ಧರಣಿಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇದು ರಾಜ್ಯ ಸರ್ಕಾರಗಳು ಇಚ್ಛಾಶಕ್ತಿಯಿಂದ ಕಾನೂನನ್ನ ತಿದ್ದುಪಡಿ ಮಾಡೋದ್ರ ಮುಖೇನ ಇದಕ್ಕೆ ಅಂತ್ಯ ಆಡಬೇಕು ಅಂತ ಒಂದು ನಾವೆಲ್ಲರ ಮನವಿ. ಈ ಬಾರಿ ಕಳೆದ 6 ತಿಂಗಳ 1 ವರ್ಷದ ಹಿಂದೆನೆ ಕೂಡ ಹವಾಮಾನ ಇಲಾಖೆಯವರು 2 ವರ್ಷ ನೀರಿಗೆ ಅಭಾವ ಇದೆ, ಕೇವಲ 30% ಮಳೆ ಆಗುವಂತ ಸಂದರ್ಭ ಇದೆ, ನೀರಿನ ಉಪಯೋಗಿಸುವಂತ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ನಿರ್ವಹಿಸಬೇಕು ಅಂತ ಕೂಡ ಹೇಳಿದ್ರು ಕೂಡ ಇವರು ಏನೋ kaveri ನಿರ್ವಹಣಾ ಮಂಡಳಿ ಹಾಗೂ ಸುಪ್ರೀಂ ಕೋರ್ಟ್ ಆದೇಶದ ಒಂದು ಅನುಮತಿ ಮೇರೆಗೆ karnataka ಸರ್ಕಾರಗಳು ಇವತ್ತು ನೀರನ್ನ ಬಿಡುದ್ರ ಮುಖೇನ ಮರಣ ಶಾಸನ ಬರೀತಾ ಇದ್ದಾರೆ. ಇನ್ನು ಈಗಿರುವಂತಹ ನೀರು ನಮ್ಮ ಜನಗಳಿಗೆ ಕುಡಿಲಿಕ್ಕೆ ಕೇವಲ ಫೆಬ್ರವರಿ ಮಾತ್ರ ಸಾಧ್ಯ. ಮಾರ್ಚಿಂದ ಆಚೆಗೆ ನೀರಿನ ಕೊರತೆ ಅಭಾವ ಆಗುತ್ತೆ. ಅದನ್ನ ಎಚ್ಚರಿಸಬೇಕು ಅಂತೇಳಿ ನಾವೆಲ್ಲರೂ ಕೂಡ ನಮ್ಮ ಮೈಸೂರು kaveri ಕ್ರಿಯಾ ಸಮಿತಿಯವರು ಈ ಒಂದು ಪ್ರತಿಭಟನಾ ಧರಣಿಯನ್ನ ಸರ್ಕಾರದ ವಿರುದ್ಧ ಸರ್ಕಾರಕ್ಕೆ ಮನವರಿಕೆ ಮಾಡೋಕ್ಕೋಸ್ಕರ ನಾವೊಂದು ಈ ಪ್ರತಿಭಟನಾ ಧರಣಿಯನ್ನ ಮಾಡ್ತಾ.